ಯಾಕೋ ಸೀನಪ್ಪ, ಪಂಚಾಯತಿ ಕರ್ದಿದ್ಯಲ್ಲ, ಏನಾಯ್ತೋ ಏನೋ ಮನೇಲಿ? ಯಾಕೋ ಏನು ಮಾಡ್ಕೊಂಡ್ರ? ನಿಮ್ಮವ್ವ ಬಂದು ಇದು ಕೊಟ್ಬಿಟ್ಟು ಬಂದಲ್ಲ ಪಂಚಾಯತಿಗೆ.
ಇದೇನ್ ಪಟೇಲಪ್ಪ, ಹಿರಿ ಮನ್ಸ ಅಂತ ಮನೆ ನಾನಿರನಾಗ ಅವಂತ ಏನ್ ವ್ಯವಹಾರ? ನಾನಲ್ಲ ಪಂಚಾಯತಿ ಕೊಟ್ಟಳು ನಂತ ಮಾತಾಡ ಪಟೇಲಪ್ಪ, ಅವಂತ ಏನ್ ಮಾತು? ಅವನ ಎಳೆ ಹುಡ್ಗ ಅವ್ನಿಗೇನ್ ಗೊತ್ತದತ್ತು? ಬಾಳಿದ್ದು ಗೊತ್ತಿದ್ದದು, ಬತ್ತಿದ್ದದು ಗೊತ್ತಿದ್ದದು ಇಲ್ಲ ಅಂತ ಮಾತು ಮನೆ ಹಿರಿ ಮನ್ಸ ನನ್ನ ಇಲ್ಬೇಕು ಪಟೇಲಪ್ಪ.
ಯಾರಾದ್ರೂ ಏನು ಕೇಳ್ ಕೆಂಪಕ್ಕ, ಏನಮ್ಮ ಏನಾಯ್ತಮ್ಮ, ಯಾಕಮ್ಮ ಪಂಚಾಯತಿ ಕರ್ದಲ್ಲ, ಹೇಳಮ್ಮ, ಏನಮ್ಮ ನಿನ್ನ ಸಮಸ್ಯೆ?
ಅಲ್ಲ ಕಣ್ ಪಟೇಲಪ್ಪ, ಈ ಗುಡ್ಸಟ್ಟರ್ ಇಬ್ರುವೆ ಕಾಳಮ್ಮನವೇ ಸರೋಜಕ್ಕನವೇ ನಮ್ ತಾಟಲಾಗಿ ಕುಂಬಳಕಾಯಿ ಕತ್ಕೊಂಡು ನನ್ ಕೈ ಸಿಗ್ಬಿದ್ದಾರೆ ಕಣ್ಕೊ ಪಟೇಲಪ್ಪ. ಅದಕ್ಕೆ ಪಟೇಲಪ್ಪ ಇದು ಪಂಚಾಯತಿ ಹೆಸರದ್ ನಾನು. ಈ ಮುಂಡೆ ಏನ್ ಮಾಡಿದ್ ಮಾಡ್ರಿ. ಹಾ, ಮಾಲ್ ಸಮೇತ ಸಿಕ್ಕವ್ರು ನನ್ ಕೈಗೆ ಚಿನ್ನಲ್ ಮುಂಡೇರ್ ಇಬ್ರುವೆ.
ಇದೇ ಸಮಾಚಾರ? ನಾನು ಕೇಳೋವತ್ತಿಗೆ ಪಂಚಾಯತಿ ತವೇ ಹೇಳ್ತೀನಿ ಬಾ, ಪಂಚಾಯತಿ ತವೇ ಹೇಳ್ತಾನೆ ಹೇಳ್ತೀನಿ ಬಾ ಅಂದೆ.
ಕಣಪ್ಪ, ಎಲ್ಲಾರು ಬಂದ್ರೆ ಹೇಳಕ್ಕಿಲ್ವೇ? ಅದಕ್ಕೆ ಅಲ್ಲೇನು ಹೇಳಿಲ್ಲ, ಬಾ ಪಂಚಾಯತಿ ಕರೆದಿದ್ದು ಕಣ್ಪಟೇಲಪ್ಪ.
ಏ ಥೋ, ಇದೇನಮ್ಮ ಕುಂಬಳಕಾಯಿ ಕತ್ಕೊಂಡು ತಿಂದಾರಮ್ಮ? ಈ ಕಾಳಮ್ಮ, ಗೊತ್ತಾಗಲ್ವಮ್ಮ ನಿನಗೆ? ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಹಾಂ, ಯಾರ ಕುಂಬಳಕಾಯಿ ಕತ್ತಾರಮ್ಮ? ನಿಂಗೇನು ಗೊತ್ತಾಗಲ್ವಮ್ಮ ಅಷ್ಟಾರುವೆ?
ಅಯ್ಯೋ, ಏನೋ ಬಾಯ್ ಚಪ್ಲಕ್ಕೆ ಅಯ್ಯೋ ಕದ್ಬಿಟ್ಟೆ ಕಣಪ್ಪ. ಏನೋ ಚಮಸ್ಬಿಡಿ. ಇವಳು ಕೆಂಪಕ್ಕ ಅದನ್ನೇ ಏನ್ ದೊಡ್ಡದ್ ಮಾಡ್ತಾವಳೆ, ಅಷ್ಟೊಂದು ತಿನ್ಲುವೆ. ಹೇಳ್ತಾ ಇದೀನಿ, ಏನೋ ಬಾಯ್ ಚಪ್ಲಕ್ಕೆ ತಿನ್ನ ಉಣ್ಣ ಮಾಲು ಅಂತ ಕದ್ದೆ ಬಿಡು ಅಂತಂದ್ರುವೆ ಕೇಳ್ತಾ ಇಲ್ಲ ಕಣಪ್ಪ. ಮಾಲಾದ್ರೂ ಸುಮ್ಮನೆ ಬಿಟ್ಬಿಟ್ಟಾಳೆ, ಇನ್ನೊಂದು ಮಾಡ್ತಾಳೆ ಮತ್ತೊಂದು ಮಾಡ್ತಾಳೆ. ಕಂತ್ರಿಲ್ಲ ಹುಡಿ ನಿಂತ್ಕೋ. ತಿನ್ನ ಉಣ್ಣ ಮಾಲಂತೆ ಇವತ್ತು ತಿಂತಿದ್ದಿ ಕಣೆ, ನಾಳೆ ಇನ್ನೊಂದು ಕತ್ಕೊಂಡು ತಿಂತಿದ್ದಿ. ಏಕ ಇದನ್ನೇ ಮಾಡ್ಕೊಂಡ್ಬಿಟ್ರೆ ಕೇಳಕತ್ತೇನೆ.
ಆಯ್ತು ಸುಮ್ಮನೆ ಕೆಂಪಕ್ಕ, ನಾನು ಕೇಳ್ತೀನಿ, ಮರಿಬೇಡ, ಸುಮ್ಮನಿರ ಆಯ್ತು.
ಇನ್ನು ವಿಷಯ ಅದೇ ಕಣ್ಪಟ್ಟಲ್ಲಪ್ಪ. ಆಯ್ ಕಂತ್ರಿಲ್ಲ ಹುಡಿ, ಕುಂಬಳಕಾಯಿ ಕೀಳೋದ್ ಕಿತ್ಕೊಂಡು ತಿನ್ನೋದಲ್ದೆಯ, ಆ ವಾಸ್ಪಿ ನನ್ನ ಮೇಲೆ ಮೆಟ್ಕೊಂಡವಳೆ, ವಾಸ್ಪಿ ನನಗೆ ವಾಸ್ಪಿ ದೇವ ನನಗೆ ಮೆಟ್ಕೊಳದೆ ಅಂತ ಅನ್ಬಿಟ್ಟು ನನಗೆ ಒಸಿ ಆಟ ಆಡ್ಸದ್ಲೇನ್ ಪಟೇಲಪ್ಪ. ಹಾ, ರೊಟ್ಟಿ ಸುಟ್ಕೊಡು ಅಂತಾಳೆ, ಕುಂಬಳಕಾಯಿ ತಾಳ್ದ ಮಾಡ್ಕೊಡು ಅಂತಾಳೆ. ಅಯ್ಯೋ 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 ಯಪ್ಪ, ಏನ್ ಆಡಿದ್ಲು ಗೊತ್ತೇ?
ಯಾಕಮ್ಮ ಕೆಂಪಮ್ಮ, ಏನಮ್ಮ ನಿನಗೆ ಬಂದಿರೋದು? ಹಾಂ, ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಕೆಲಸ ಮಾಡ್ಕೊಂಡು ಇರ್ನಾರ್ದೆ ಇರೋಳೊಬ್ಳು ಯಾಕಮ್ಮ ಹಿಂಗೆಲ್ಲ ಮಾಡ್ಕೊಂಡು? ಇಷ್ಟು ವಯಸ್ಸಾದ್ರೂ ಕುದುರೆ ಜುಟ್ಟು ಹಾಕೊಂಡು ಊರೊಳಗೆಲ್ಲ ಕುಣ್ಕೊಂಡು ಕುಣ್ಕೊ ಓಡಾಡ್ತಿದ್ದಿ ಕಣಮ್ಮ. ನಿನ್ಗೆ ಎಷ್ಟು ಎಷ್ಟು ಕಿತ ಹೇಳಿದನಮ್ಮ ನಾನು? ಹಾಂ.
ಅಯ್ಯೋ, ಏನೋ ತಪ್ಪಾಗೋಯ್ತು ಬಿಟ್ಬಿಡಿ. ಏನೋ ಬಾಯ್ ಚಪ್ಲಕ್ಕೆ ಕದ್ಬಿಟ್ಟಿದೀವಿ, ಅದೇನ್ ದಂಡ ಹೇಳಿ ಕಟ್ಬಿಟ್ಟೈತಿ. ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಮಾಡ್ದೇ ಇರೋದ್ ಮಾಡಿದೀವಿ, ನಂಗೆ ಆಡ್ತಾವಳಿ ಕೆಂಪಕ್ಕ ಬೇರೆ. ಅಯ್ಯೋ ಹೋಗ್ನೆ. ಯಾಕಾಗಿ ಏನಾಯ್ತಗಿ ಸರೋಜ ಹತ್ಕೊಂಡು ನಿಂತಿದ್ಯಲ್ಲ, ಯಾಕಮ್ಮಿ ಏನಾಯ್ತಮ್ಮಿ? ಇವಳೊಬ್ಳು ಕಿವಡಿ ಲೌಡಿ ಬಂದವಳೆ. ಆ ಇಲ್ಲ ಅಂದೆ ನನ್ಗೆ ಆಗದೆ, ಇವಳೊಬ್ಳು ಬಂದವಳೆ ನೋಡು, ಏನಾಯ್ತು ಅಂತ. ಯಾಕನೆ ಮಾತಾಡ್ನೆ, ಮಾತಾಡವಲ್ಲ ನೀನು, ಯಾಕಾಗಿ ಏನಾಯ್ತಗಿ? ಏ ಈ ಮುಂಡಿಗೆನೋ ಮೆಟ್ಕೊಂಡೋದೇಳು ನೋಡಿ, ಬಾಯ ಬುಟ್ಟಾಳೆ ಏನಾರ ಹೆಂಗ್ ನಿಂತೇಳು ಕಲ್ಲು ನಿಂತಂಗೆ. ಈ ಮುಂಡೆರಿಬ್ರು ತಿನ್ಲಿ ಅಂತ ನಾನು ಬೀಜ ತಂದಿ ಗೊಬ್ಬರ ಹಾಕಿ ನೀರುದ್ದಿ ಬೆಳೆದಿನಪ್ಪ. ಹಾ, ಅದೇನು ಅಂತ ಗೊತ್ತಿಲ್ಲ, ಅದೇನ್ ಪಂಚಾಯತಿಗೆ ಸೇರ್ಸಿದ್ದೀನಿ, ಪಂಚಾಯತಿಲಿ ಅದೇನ್ ನೋಡಿ, ಅದೇನದ್ರ ಬೆಲೆ ಮಾಲ ನನಗೆ, ನನ್ನ ಮಾಲಂದ ಏನ್ ಬೆಲೆ ಇತ್ತು ನನಗೆ ಕೊಡ್ಸ್ಬಿಡ್ಬೇಕು ಅವ್ರಿಬ್ರ ಹತ್ರ.
ಆಯ್ತು ಆಯ್ತು, ತಡಿಯಮ್ಮ ತಡಿಯಮ್ಮ, ಮಾತಾಡೋಣ ಕೇಳೋಣ ಅವ್ರನ್ನೂ. ಯಾಕಮ್ಮ ಕಾಳಮ್ಮ ಹಿಂಗೆ ಮಾಡಿದೆ? ಹಾಂ, ಸರಿನೇನಮ್ಮ ನೀನು ಮಾಡಿದ್ದು?
ಅಯ್ಯೋ ಏನು ತಿಳಿಯ ತಪ್ಪಾಗೋಯ್ತು, ಬಿಟ್ಬಿಡಿ. ಅದು ನಾನು ಇವ್ರ ಕದ್ದಿಲ್ಲ, ನಾನು ನಂದ್ರಲ್ಲಿ ನಮ್ಮ ತಾಡ್ತ ನಮ್ಮ ಇದ್ರಲ್ಲಿ ಕಿತ್ಕೊಂಡ್ ಬರ್ತಾ ಇದೆ. ಆದ್ರೆ ಇವಳು ಗದ್ದೆ ಮೇಲೆ ಬರೋನಾಗ ಇವಳು ನೋಡ್ಬಿಟ್ಟು ನಮ್ದೇ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಇಷ್ಟೆಲ್ಲ ಅಪರಾಧ ಮಾಡ್ತಾಳೆ. ಮಾಡ್ಲಿ, ಮ್ಯಾಲ್ ಶಿವ ಅವನೇ ನೋಡ್ಕೊತಾನೆ. ಆ ಶಿವ ಸುಖಭರಣ ಮಾಡಿ ಮಣ್ಣಾಕ್ತಾನೆ, ಇಲ್ಲ ಅಂತ ನಾನು ಹೇಳಲ್ಲ. ಇವತ್ತು ಅವಳೇ ಹೇಳ್ತಾಳಲ್ವೇ, ಅದೇನ್ ದಂಡ ಹೇಳಿ ನಾನು ಕಟ್ತೀನಿ.
ಓ ಕರೆಕ್ಟಾಗಿ ಹೇಳು, ನಿಮ್ದ್ರದ ಇಲ್ಲ ಅವಳ್ದಲ್ಲಿ ಕದ್ದಿದ್ದ? ನೀವು ಕರೆಕ್ಟಾಗಿ ನ್ಯಾಯದ ಪಂಚಾಯತಿಲಿ ಕರೆಕ್ಟಾಗಿ ಒಪ್ಕೋಬೇಕು. ಕದ್ದಿದ್ರೆ ಕದ್ದಿದ್ದೀನಿ ಅಂತ ಒಪ್ಕೋ, ಇಲ್ಲ ನಿಮ್ದ್ರದ್ದು ಅಂದರೆ ನಿಮ್ದ್ರದ್ದು ಅಂತ ಹೇಳು. ಹಾಂ, ನ್ಯಾಯ ಕರೆಕ್ಟಾಗಿ ಮಾತಾಡಮ್ಮ ನೀನು, ಇಲ್ಲಿ ಎರಡೊಂದೆಲ್ಲ ಮಾತಾಡೋದು.
ಸರಿ ತಗೊಂಡು ಬಿಡಲಪ್ಪ, ತಗೊಂಡು ದೇವಸ್ಥಾನಕ್ಕೆ ಸತ್ಯ ಮಾಡ್ತೀನಿ ನಾನು. ನಮ್ದ್ರದ್ದೇ ಅಂತ ಸತ್ಯ ಮಾಡ್ತೀನಿ, ಅವಳು ಅವ್ರದ್ದು ಸತ್ಯ ಮಾಡ್ಲಿ. ಅವಳೇನಾರು ಅವಳದ್ರೊಂದು ಸತ್ಯ ಮಾಡ್ಬಿಟ್ರೆ ನನ್ಗೆ 1 ರೂಪಾಯಿಂದ ಬೇಡ, 1 ರೂಪಾಯಿಂದ ಬೇಡ.
ಓದಿ ಅಮ್ಮ ಕಳಕ, ದೇವಸ್ಥಾನಕ್ಕೆ ಹೋಗಿ ಸತ್ಯ ಮಾಡಿ ಅಮ್ಮ, ಬಂದಿ ಅಮ್ಮ ದೇವಸ್ಥಾನಕ್ಕೆ.
ಕಣಪ್ಪ. ಇಲ್ಲ, ನಾವು ತಲ್ಕಾಲದಿಂದ ಸತ್ಯ ಮಾಡಿ ಇದ್ ಮಾಡಿ ನಾವು ಯಾವತ್ತುವೇ ನಮ್ಗೆ ರೂಢಿ ಇಲ್ಲ, ನಾವ್ ಅದನ್ನ ಮಾಡಲ್ಲ. ಅದೇನು ಪಂಚಾಯತ್ ಇಲ್ಲ, ಅದೇನು ಹೇಳ್ತೀರಿ ಅದು ಹೇಳಿ. ಅದೇನದೇ ದಂಡವ ಕಟ್ಬಿಟ್ಟು ನಾನು ಮನ್ಗೋಯ್ತೀನಿ. ಹಿಂಗೆ ಇವತ್ತು ರಬಾಜಿಯ ಇಂಥ ಕುಲ್ಗೆಟ್ ರಬಾಜಿ ತಾವ, ಅಯ್ಯಯ್ಯಯ್ಯ ಏನು ತಿನ್ಬಾರ್ದು ಕದ್ಬಾರ್ದು ಕದ್ಬಿಟ್ಟಿದ್ದು ಅಂತ ತಿನ್ನ ಉಣ್ಣ ಮಾಲ್ಗೆ ಹೆಂಗ ಆಡ್ತಾಳಲ್ಲ ಇವಳು. ಪಟೇಲಪ್ಪ ಸರಿನಾ ಪಟೇಲಪ್ಪ?
ಓ ತಿನ್ನೋದು ಉಣ್ಣೋದು ಅವಳು ಅವಳ ಮನೆಗೆ ಅಂತ ಬೆಳ್ಕೊಂಡಿರ್ಲಿಲ್ವೇ? ಕೇಳಿ ಈಸ್ಕೊಳ್ಳಿವಮ್ಮ, ನೀನು ಅಷ್ಟಿದ್ದೋಳು, ಕೇಳಿ ಈಸ್ಕೊಳ್ಳಿವಿ, ಒಂದು ಕುಂಬಳಕಾಯಿ ಕೊಡು ಅಂತ ಅಂದ್ಬಿಟ್ಟು. ಇಲ್ಲ ದುಡ್ಡು ಕೊಡೋಳು, ಇಲ್ಲ ಹಂಗೆ ಕೊಡೋಳು, ಏನೋ ಒಂದು ಹೇಳವಮ್ಮ. ನೀನು ಕೇಳ್ದೆನಮ್ಮ, ಕೇಳ್ದಲ್ಲ ಯಾಕಮ್ಮ ಹೋಗ ಅವಳು ಮಾಲು ಕೈ ಹಾಕ್ತೆ ನೀನು?
ಕಾಳಕ್ಕ, ತಿನ್ನೋದಾಗ್ಲಿ ಉಣ್ಣೋದಾಗ್ಲಿ ಅವಳ ಮನೇದು ಮಾಲ್ ತಾನೇ ಅದು. ಅವಳು ಬೆಳ್ದಿನ ಹೆಂಗಮ್ಮ ಕೊಟ್ಬಿಟ್ಟಳು? ನೀನು ಕದ್ದಿ ಸರಿನೇನಮ್ಮ?
ಏನೋ ಆಗಿದ ಆಗೋಯ್ತು ಗೌಡ, ಏನೋ ನಿನ್ ಮಗಳ ಆಯ್ತೀನಿ. ಅದೇನು ಹೇಳಿ, ಅದೇನು ದಂಡ ಕಟ್ಬೇಕು, ಕಟ್ಬಿಟ್ಟು ಮನ್ಗೋಯ್ತೀನಿ. ಅದೇನು ಹೇಳ್ರಿ, ಏನು ಮಾಡಕ್ಕಾಗಲ್ಲ. ನನ್ನ ಹಣೆ ಬರ, ನನ್ನ ಹಣೆ ಬರ ಚೆನ್ನಾಗಿಲ್ಲ ಇವತ್ತಾ. ಅದೇನು ಹೇಳ್ರಿ. ಏ ಸಾವಿತ್ರಿ, ಸಾವಿತ್ರಿ, ಯಾಕನೇ ಪಂಚಾಯತಿ ಸೇರೋರಲ್ಲ, ಏನಾಯ್ತನೇ? ಅವ್ರಲ್ಲಿ ಕೆಂಪಕ್ಕ ಕೆಂಪಕ್ಕಂದ್ರಲ್ಲಿ ಕಾಳಕ ಕುಂಬಳಕಾಯಿ ಕದ್ಬಿಟ್ಟವಳೆ, ಅದಕ್ಕೆ ಕೆಂಪಕ್ಕ ನ್ಯಾಯ ಕೊಟ್ಟವಳೆ, ನ್ಯಾಯ ಮಾಡ್ತಾವ್ರೆ. ಅಯ್ಯೋ ಕೆಟ್ಟ ನನ್ ಸಾತಿರು. ಹಾ ಹಾ ಹಾ, ಕುಂಬಳಕಾಯಿ ಕದ್ದು ಕದ್ದು ಕದ್ಕೊಂಡು ತಿನ್ಬೇಕಾಗಿತ್ತು ಈ ಮುಂಡ್ಯಾರು. ಅಯ್ಯಯ್ಯ ಶಿವನೇ ಕೆಟ್ಟ ಹೋಗು. ಇನ್ನೇನು ಕದ್ದಿದವ ಕುಂಬಳಕಾಯಿ ಕದ್ಬಿಟ್ಟು ಪಂಚಾಯತಿಗೆ ಬಂದವರಲ್ಲ ಈ ಮುಂಡ್ಯಾರಿಬ್ರು. ಆಗ್ಬೇಕಂತ ತಗೋ, ಈ ಜುಟ್ಟುನ್ ಬಿದಾಲಿಗೆ ಆಗ್ಬೇಕಣ. ತಿನ್ನ ಉಣ್ಣ ಮಾಲು ಅಂತ ಹೇಳಲ್ಲ ಪಟೇಲಪ್ಪ, ತಿನ್ನ ಉಣ್ಣ ಮಾಲು ಹಂಗೆ ಬಂದ್ಬಿಟ್ಟತೆ. ನಾವು ನೀರು ಊದಿ ಗೊಬ್ಬರ ಹಾಕಿ ಕಳೆ ಕಿತ್ತಿ ನಾವು ಕೆಲಸ ಮಾಡದೆ ಬಂದ್ಬಿಟ್ಟತೆ ಪಟೇಲಪ್ಪ. ಎಲ್ಲಾರು ಹಂಗೆ ಅಂತಾರೆ, ತಿನ್ನ ಉಣ್ಣ ಮಾಲು ಕೆಂಪಕಾಯಿ ಮಾಡ್ತಾಳೆ, ತಿನ್ನ ಉಣ್ಣ ಮಾಲಿಗೆ ಕೆಂಪಕಾಯಿ ಮಾಡ್ತಾಳೆ ಅಂತ. ಪುಕ್ಸಟ್ಟೆ ಬಂದ್ಬಿಟ್ಟದಪ್ಪ ತಿನ್ನ ಉಣ್ಣ ಮಾಲು ಪಟೇಲಪ್ಪ.
ಯಾವ್ರು ಅಮ್ಮ ಹೇಳ್ದರು ಪುಕ್ಸಟ್ಟೆ ಬರ್ತದೆ ಅಂತ? ಯಾವುದು ಪುಕ್ಸಟ್ಟೆ ಬರಲ್ಲ, ಸುಮ್ಮನಿರು, ಎಗ್ರಾಡ್ಬೇಡ. ನೋಡೋಣ ಅದೇನು ಹೇಳು, ಅದೇನು ಮಾತಾಡೋಣ, ನಾವು ಮಾತಾಡ್ಬಿಟ್ಟು ಅದೇನು ದಂಡ ಹೇಳ್ತೀವಿ ನೋಡೋಣ ತಡಿ.
ಪಟೇಲಪ್ಪ ನೋಡಿ ಮಾಡಿ ಹೇಳು ನ್ಯಾಯವ. ಹಾ, ಅವಳ ಕಡೆಗೆ ಹೇಳ್ಬೇಡ, ಅವಳು ಗುಡ್ಸಟ್ಟಿ ನಮ್ಮನ್ನ ಇದಕ್ಕೆ ಸಿಗಾಕ್ಸ್ಬೇಕು ಅಂತ ಮಾಡವಳೆ. ನಾವು ನಮ್ದ್ರಲ್ಲಿ ಕಿತ್ಕೊಬತ್ತಿದ್ದ, ಅವಳ ಗದ್ದೆ ಮೇಲೆ ಬಂದು ಅಂದ್ಬಿಟ್ಟು ಇಷ್ಟೆಲ್ಲ ಹೇಳ್ತಾವಳ ಅವಳು. ಅವಳ ಮಾತ ನಂಬೇಡ್ರಿ ನೀವು. ನಾವು ನ್ಯಾಯಮ, ನಾವು ದೇವಸ್ಥಾನಕ್ಕೆ ಹೋಗಿ ಸತ್ಯ ಮಾಡದೇ ಇರೋದಕ್ಕೆ ಅವಳು ಕಂಡ್ಕೊಂಡೆ ಅವಳು ಕರೆತಾರದು ದೇವಸ್ಥಾನಕ್ಕೆ ಹೆಂಗೋ ಸತ್ಯ ಮಾಡಲ್ಲ ಅಂತ. ನೀವು ನೋಡಿ ಮಾಡಿ ನ್ಯಾಯ ಹೇಳ್ರಿ.
ಮೋ ನೋಡಮ್ಮ, ಒಂದೇ ನ್ಯಾಯ, ನ್ಯಾಯ ಪಂಚಾಯತಿಲಿ ಒಂದೇ ನ್ಯಾಯ. ದೇವಸ್ಥಾನಕ್ಕೆ ಬಂದು ಇಬ್ಬರು ಸತ್ಯ ಮಾಡಿರಾ ಕುಂಬಳಕಾಯಿ ನಾವು ಕದ್ದಿಲ್ಲ ಅಂತ ನಾವು ನಿಮ್ಮಂತೆ ಹೇಳ್ತೀವಿ. ಇಲ್ವೇ ನೀವಿಬ್ಬರು ಕಳ್ಳಿರು ಅಂತ ಒಪ್ಕೋಬೇಕು, ಅಷ್ಟೇ ನ್ಯಾಯ.
ಅದೇನ್ ಹೇಳಿರಿ ಹೇಳ್ರಿ. ಒಂದ್ ಒಂದ್ ಅದ್ರದ್ದು ಅದೇನ್ ಹೇಳಿ ಕಟ್ಬಿಟ್ಟು ಮನ್ಗೋಯ್ತೀವಿ. ಅಯ್ಯಯ್ಯೋ, ಏನು ಮಾಡ್ಬಾರ್ದು ಮಾಡ್ಬಿಟ್ಟಿದೀನಿ ನಂಗೆ. ಪಂಚಾಯತಿ ಕಟ್ಟಕ್ಕೆ ತಂದು ನಿಲ್ಸಾಳಿ ಕೆಂಪಕ್ಕ. ಇವಳು ಮನೆ ಒಳಗೋಗ, ಇವಳು ಮಕ್ಕಳು ತಿನ್ನ, ಇವಳು ಗಂಡ್ ತಿನ್ನ, ಇವಳು ಹೆಣ್ ತಿನ್ನ, ಇವಳು ಮನೆ ಒಳಗೋಗ, ಇವಳು ಬರ್ಬಾರ್ದು ಬರ, ಇವಳು ಹಾವು ಕಚ್ಚ ಚೇಳ್ ಕಚ್ಚ. ಬರ್ಲ ಹಣ್ಣು ಕಿತ್ತೋಯ್ತವೆ ಮುಂಡೆ. ನನ್ನ ಮನೆ ಬಗ್ಗೆ ನಾನು ಇದ್ರ ಬಗ್ಗೆ ಮಾತಾಡಿದ್ರೆ ಬರ್ಲ ಹಣ್ಣು ಕಿತ್ತೋಗ ತಕ ಹೊಡಿತೀನಿ. ನನ್ನ ಮನೆ ಕುಂಬಳಕಾಯಿನ ಕದ್ಬಿಟ್ಟು ನನಗೆ ತಿರುಗಿ ಮಾತಾಡಿದ್ರೆ ಪಂಚಾಯತಿಲಿ ಇದ್ನಿ ಅಂತ ಬಾಯ್ ತಾಡ್ಕೊಂಡಿವ್ನಿ ನಾನೇನಿಲ್ಲ. ಆಮೇಲೆ ಬರ್ಲು ಬರ್ಲು ಕಿತ್ತೋಬೇಕು ಹಂಗ್ ಹೊಡಿತೀನಿ. ಒಗ್ನೆ ಒಣೆ ಕಿತ್ತೋದ್ ನೋಡಿ. ಏನೊಂದ್ ಕುಂಬಳಕಾಯಿ ಕದ್ದಿರೋದ್, ಕುಂಬಳಕಾಯಿ ಕಿತ್ಕೊಳಕ್ಕೆ ಏನ್ ಆಡ್ತಾವಳೆ ನೆನ್ನೆ ಸಿಂದ್ಲುವೆ. ಅಯ್ಯಯ್ಯಯ್ಯ, ಯಾರು ಮಾಡ್ಬಾರ್ದು ಗಿಡ ಬೆಳೆದ್ಬಿಟ್ಟವಳೆ ಚಿನ್ನದ ಕುಂಬಳಕಾಯಿ ಅದು. ಒಗ್ನೆ ಒಗ್ನೆ ದಾದ್ ಬಿದ್ದಿಲ್ಲ ನಮ್ಮ ಅಪ್ಪನ ಕಾಲದಲ್ಲಿ. ನಮ್ಮಪ್ಪ ದೊರೆ ದೊರೆ ಮಗ, ಆದಿ ಬಿದ್ದಿಲೋಗ ದಾನ ಮಾಡ್ತಿದ್ದ. ಏನ್ ಕುಂಬಳಕಾಯಿ ಕದ್ ತಗೊಂಡ್ರ ಕಿತ್ಕೊಂಡ್ರಕ್ಕೆ ಏನ್ ಆಡ್ತಾವಳೆ ಆಡ್ತಾವಳೆ ಆಡ್ತಾವಳೆ. ಹೋಗು ಗುಡ್ಸಟ್ಟಿ.
ಏ ಕಳಕ, ದೊಡ್ಡವರು ಚಿಕ್ಕವರು ಅಂದೆ ಪಂಚಾಯತಿಲಿ ಇದ್ದೀನಿ ಇದ್ದೀನಿ ಅಂದೆ ಮಾತಾಡ್ತಾ ಇದ್ದಿಲ್ಲ ನೀ ಯಾಕೆ? ಯಾಕಮ್ಮ ಕದಿಯದ್ ಕದ್ದುಬಿಟ್ಟು ತಿರ್ಗಿ ಅವಳ ಮೇಲೆ ಜಗಳ ಇದು ಜಬರ್ದಸ್ತ್ ಮಾಡ್ತಾ ಇದೆಯಲ್ಲ, ಯಾಕಮ್ಮ ಹಂಗೆಲ್ಲ ಮಾತಾಡೋದು ನೀನು? ಪಂಚಾಯತಿಲಿ ಇದ್ದಿ ನೀನು, ಪಂಚಾಯತಿ ಕಟ್ಟಲಿದ್ದಿ, ಹೆಂಗ್ ಮಾತಾಡ್ಬೇಕು ಅನ್ನೋದು ತಿಳ್ಕೊಂಡು ಮಾತಾಡಮ್ಮ.
ಅಯ್ಯಯ್ಯಯ್ಯ, ಯಾರು ಮಾತಾಡ್ದ್ರದ ಮೇಲೆ ಮಾತಾಡ್ತಾ ಇಲ್ಲ ಸುಮ್ಮನಿರಪ್ಪ. ಅಯ್ಯಯ್ಯ, ಏನೊಂದ್ ಕುಂಬಳಕಾಯಿ ಕದ್ದಿರೋದಕ್ಕೆ ಎಷ್ಟು ಆಡ್ತದಲ್ಲ ಅಮ್ಮ. ಬಾ ನಮ್ಮ ಮನೆಗೆ ಬಾರಮ್ಮ. ಕುಂಬಳಕಾಯಿ ಎಷ್ಟು ಬೇಕಮ್ಮ ಕುಂಬಳಕಾಯಿ? ನಾ ಕೊಡ್ತೀನಿ ಬಾ. ನಮ್ಮ ಮನೇಲಿ ಬಿದ್ದಿಟ್ಟ ಆಡ್ತಾವೆ ಕಣ, ಕೊಟ್ಟೇನು. ಬಿದ್ದಿ ಇಟ್ಟ ಆಡ್ತಿರಲ್ಲ, ಯಾಕನೆ ಬಂದಿದೆ ನಮ್ದ್ರಲ್ಲಿ ಕದಿಯಕ್ಕೆ? ಕಂತ್ರಿ ಮುಂಡೆ, ಯಾಕನೆ ಬಂದಿದೆ ನಮ್ದ್ರಲ್ಲಿ ಕದಿಯಕ್ಕೆ ನೀನು ಕಿತ್ತೋದ್ಲೌಡಿ? ಅದೆಷ್ಟು ಅಂತ ಹೇಳಿ. ಅಯ್ಯಯ್ಯ, ಏನ್ ಅಷ್ಟೊತ್ತಿಂದ ಎಳ್ದಾಡ್ತಾ ಇದ್ದೀರಲ್ಲ ಇದ್ದ. ಹೇಳಿ ಹೇಳ್ರಿ ಬಿರ್ಬಿನ್ನೆ.
ನೋಡಮ್ಮ, ಒಂದೇ ನ್ಯಾಯ. ನೀನು ಅವಳು ಕುಂಬಳಕಾಯಿ ಕದ್ದಿರೋದಕ್ಕೆ ಪಂಚಾಯತಿ ಕಟ್ಟೆಗೆ 101 ರೂಪಾಯಿ ಕೊಡಬೇಕು, ಆ ಕೆಂಪಕ್ಕನಿಗೆ 25 ರೂಪಾಯಿ ದುಡ್ಡು ಕೊಡಬೇಕು. ಇದೇ ನ್ಯಾಯ.
ವಾ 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 ವಾ, ಅಲ್ಲ 3 ರೂಪಾಯಿ 3.75 ರೂಪಾಯಿ ಬಾಳ ಒಂದ್ ಕುಂಬಳಕಾಯಿಗೆ. 100 ರೂಪಾಯಿ ಪಂಚಾಯತಿ ಕಟ್ಟೆಗೆ, ಈಕಿ ಕೆಂಪಿ ಮಕ್ಕಿ 25 ರೂಪಾಯಿ ದಂಡವ. ಅಯ್ಯ ಹೋಗಯ್ಯ, ಯಾರು ಕೊಟ್ಟಾರು ಹಿಂಗ ಪಂಚಾಯತಿ ನ್ಯಾಯ ಹೇಳೋದು? ಏನ್ ಕೊಟ್ಟಿದ್ದಾಳೆ ನಿಮ್ಗೆ? ಏನ್ ಕೊಟ್ಟು ಕರ್ಕೊಂಬಂದಿದ್ದಾಳೆ ಅಮ್ಮ ಅವಳ ಪರ ಮಾತಾಡಕ್ ನಿಮ್ಗೆ?
ಓ, ಯಾರಿಗೂ ಇಲ್ಲಿ ಯಾರು ಪರ ಮಾತಾಡಕ್ ಬಂದಿಲ್ಲ, ನ್ಯಾಯ ಮಾತಾಡಕ್ ಬಂದಿದ್ದೀನಿ ಕಣ. ಯಾಕೆ ಮಾತಾಡ್ತಿದ್ದೆ ನೀನು? ತರಿ ಬರ್ತಿದ್ದಿಲ್ಲ ಬಾಯ.
ರಂಗಜ್ಜ, ಇವು ಅಮ್ಮಂದು ಯಾಕೋ ಸಾನೆ ಆಗೋಯ್ತು ಕಣಯ್ಯ. ಇವು ಅಮ್ಮನ ಊರಿಂದ 20 ದಿನ ಊರಾಚುಕ್ ಮಡ್ಗಯ್ಯ. ಇವು ಅಮ್ಮ ಊರೊಳಗೆ ಯಾರ ಜೊತೆಲೂ ಮಾತಾಡ್ದಂಗೆ ಮಾಡ್ಬೇಕು ಇವಳಿಗೆ, ಅವಾಗ ಬುದ್ ಬತ್ತದ ಇವಳಿಗೆ.
ಅಯ್ಯೋ, ಈ ಊರ್ ಬಿಲಾಲಿ ಯಾರು ಮಾತಾಡಿಲ್ಲ ಅಂತಂದ್ರೆ ನನ್ಗೇನು ಆಗಲ್ಲ ಕಣೋಗಯ್ಯ, ಕಂಡಿದ್ದೀನಿ ಕಣ.
ಓ ಬೇಡ ಕಣಮ್ಮ, ಇದೆಲ್ಲ ಚೆನ್ನಾಗಿರಲ್ಲ ಕಣಮ್ಮ. ಏನಮ್ಮ ಇವೆಲ್ಲ ಮಾತಾಡೋದು ನೀನು? ಹ್ಞೂ, ನೀನು ಮಾಡಿರೋ ತಪ್ಪಿಗೆ ಪಂಚಾಯತಿ ಕಟ್ಟೆಗೆ ದೇವಸ್ಥಾನಕ್ಕೆ 50 ರೂಪಾಯಿ ದುಡ್ಡು, ಆಮೇಲೆ ಆ ಕೆಂಪಕ್ಕನಿಗೆ 12 ರೂಪಾಯಿ ದುಡ್ಡು ದಂಡವಾಗಿ ಕೊಡು. 100 ರೂಪಾಯಿ ಬೇಡ. ನಾವು ಜನ ನೋಡೇ ಇದು ಮಾಡಬೇಕು. ಏನೋ ಪಟೇಲಪ್ಪ ಹೇಳ್ದ ಪರವಾಗಿಲ್ಲ, ನಾನು ಹೇಳ್ತಾ ಇವ್ನಿ ಹಿರಿ ಮನ್ಸ. ದೇವಸ್ಥಾನಕ್ಕೆ 50 ರೂಪಾಯಿ ಕೊಟ್ಟು ದಂಡವಾಗಿ, ಆ ಕೆಂಪಕ್ಕನಿಗೆ 12 ರೂಪಾಯಿ ಕೊಟ್ಬಿಡ್ಬೇಕು, ಸರಿನೇ? ಇದೇ ನ್ಯಾಯ, ತಿರ್ಗೇನು ಮಾತಾಡೋಕೋಬೇಡ.
ಇಲ್ಲಿ ಎಣ್ಣಿನ ಮೇಲೆ ಹಾಕ್ತೀನಿ ಮುಂಡೆ ಮುಂಡೆ ಸಾಯಿಲಿ ಮುಂಡೆ ಕಿತ್ತೋದ್ ಮುಂಡೆ ಚಂಬೆಲ್ ಮುಂಡೆ. ಕಾಯ್ತಿದ್ಲು ಇದಕ್ಕೆ 12 ರೂಪಾಯಿ ಬಿಡ್ತದೆ ಅಂತ. ಮುಂಡೆ ಮಕ್ಕಳ ಮೇಲೆ ಬಿಸಾಕ್ತೀನಿ ಅಂತ ಇನ್ನೇನ್ ಮಾಡಕದತ್ತು? ಏಯ್ ಬಿಸಾಕ್ಬೇಡ, ಬಿಸಾಕೋದಿಲ್ಲ ಯಾರು ಐಕೊಳಕ್ಕೆ ಕಾಯ್ಕೊಂಡ್ ಕೂತಿಲ್ಲ. ನಂದ ನನ್ನ ಮಾಲಂದ ಕಾಸು ಕೊಡೋದ್ ಕಲ್ತ್ಕೋ. 12 ರೂಪಾಯಿ 15 ರೂಪಾಯಿ ಸಂಗಜ್ಜ, ನನ್ನ ಮಾಲನ್ ಬೆಲೆ 15 ರೂಪಾಯಿ. 15 ರೂಪಾಯಿ 1 ರೂಪಾಯಿ ಕಮ್ಮಿ ಆದ್ರೆ ನಾನು ಈಸ್ಕೊಳ್ಳಲ್ಲ.
ಬೆಲೆ ಕೊಟ್ಟೆ ಇಲ್ವಮ್ಮ ನೀನು ಕೆಂಪಮ್ಮ? ನನ್ನ ಮಾತಿಗೆ ಬೆಲೆ ಇದ್ದತ್ತ ಇಲ್ವೇ ಪಂಚಾಯತಿಲಿ?
ಅಪ್ಪ, ನನ್ನ ಮಾಲಕ್ ಬೆಲೆ ಇಲ್ವಪ್ಪ, ಬೆಲೆ ಕೇಳ್ತಾರದಷ್ಟೇ ನಾನು.
ಗೊತ್ತಿದ್ದೆ 12 ರೂಪಾಯಿ ಹೇಳಿದ್ದೀನಿ, ಸುಮ್ಮನೆ ಇದ್ಬಿಡು ಕೆಂಪಮ್ಮ, ತಿರ್ಗಿ ಏನು ಮಾತಾಡೋಕೋಬೇಡ ನೀನು, ಸರಿನೇ? ಓ ಕಳಮ್ಮ, ರಂಗಜ್ಜ ಹೇಳ್ದಂಗೆ 50 ರೂಪಾಯಿ ದುಡ್ಡು ಅವಳಿಗೆ, ಅಮ್ಮನಿಗೆ 12 ರೂಪಾಯಿ ಇನ್ನೊಂದು ವಾರದೊಳಗೆ ಬಂದ್ಬಿಡ್ಬೇಕು, ಸರಿನೇ? ತಿರ್ಗೇನು ಇದು ಮಾಡ್ಕೊಳಕೋಬೇಡಿ, ಜಗಳ ಮಾಡ್ಕೊಳಕೋಬೇಡ್ರಿ, ಹೋಗ್ರಿ ಮನೆಗೆ ಸುಮ್ಮನೆ.
ಸರಿ ತಗೊಳಪ್ಪ, ಈ ಮೇಣದ ಮೇಲೆ ಏರಿಸ್ತೀನಿ, ಎಂಟ್ಕಾಲ ಈ ಕೆಂಪಿದ ಏಣದ ಮೇಲೆ ಹಾಕ್ತೀನಿ. ಆಯ್ತು, ಬರ್ತೀನಿ ನಾನು, ಹೋಯ್ತೀನಿ. ನೋಡ್ರಪ್ಪ, ಒಂದು ಕುಂಬಳಕಾಯಿ ಕದ್ದಿದ್ಕೆ ನಮ್ಗೆ ಎಷ್ಟು ರೂಪಾಯಿ ದಂಡ ಹಾಕ್ಬಿಟ್ರಿ ಪಂಚಾಯತಿ ಒಳಗೆ. ಈ ಪಂಚಾಯತಿ ಅಂದ್ರೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ದಮ್ಮಯ್ಯ, thanks for watching.